ವೀಕ್ಷಕರೇ, ಇಂದು ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಬಳಿ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಗೀಜಿ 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 ಸೌಂಡು. ಹೇ ಬನ್ರಿ, ನಾವ್ಯಾಕಿಂತ ಕೆಲಸಕ್ಕೆ ಬೆಂಬಲ ಕೊಡೋಣ, ಕಷ್ಟಪಟ್ಟು ದುಡಿಯುವ ನಾವು ಯಾರೋ ಬದುಕೋಕೆ ಯಾಕ್ರಿ ದಾರಿ ಮಾಡೋಣ, ನಮ್ಮಂಥ ಬಡ ಕಾರ್ಮಿಕ ವರ್ಗದವ್ರ ಮೇಲೆ ಯಾಕ್ರಿ ಇವರಿಂಥ ನಿರ್ಲಕ್ಷ್ಯ ಧೋರಣೆ, ಹೀಗೆ ಒಬ್ರಿಗೊಬ್ರು ಚರ್ಚೆಗೆ ಬಿದ್ದಿದ್ರು. ಕಾರ್ಯನಿಮಿತ್ತ ತೆರಳಿದ್ದ ನನಗೆ ಅಯ್ಯೋ ಶಿವನೇ, ಇದೇನು ಜಿಲ್ಲಾಧಿಕಾರಿ ಕಚೇರಿನೋ ಅಥವಾ ತರಕಾರಿ ಮಾರ್ಕೆಟೋ ಅನಿಸತೊಡಗಿತು.
ಮುಂದೆ ಹೋದ್ರು ತುರುವೇಕೆರೆ ತಾಲೂಕು ಮಾತಾಡ್ತೀನಿ ನಾನು, ಮುಂದಿನ ದಿನ ನಾನು ಮಾತಾಡ್ತೀನಿ. ಎಲ್ಲ DC madam ಹತ್ರ ಮಾತಾಡೋಣ.
ಪ್ರತಾಪ್, ಎಲ್ಲರೂ ಬಂದ್ರೆ ಚೆನ್ನಾಗಿ. ಎಲ್ಲರೂ ಮೈ ಮೇಲೆ ಕಾಕಿ ತೊಟ್ಟು ಬಂದಿದ್ದು ನೋಡಿದ ನಾನು ಕೆಲವ್ರ ಬಳಿ ಏನ್ರಣ್ಣ, ಯಾಕೆ, ಏನಾಯಿತು, ಏನು ಸಮಸ್ಯೆ ಅಂತೆಲ್ಲ ವಿಚಾರಿಸಲು ಮುಂದಾದೆ. ಯಾರೂ ಕೂಡ ಉತ್ತರ ಕೊಡಲು ರೆಡಿ ಇರಲಿಲ್ಲ. ಹೇಗೋ ಮಾಡಿ ಆ ಕ್ರೌಡ್ ಮಧ್ಯೆ ತೂರಿ ಮುಂದಿನ ಸಾಲಿಗೆ ಹೋದೆ. ಅಲ್ಲಿ ಆಟೋ ಯೂನಿಯನ್ ಸಂಘದ ಅಧ್ಯಕ್ಷ ಪ್ರತಾಪ್ ಕಂಡ್ರು. ಯಾಕ್ರಿ ಬ್ರೋ, ಏನಿದು, ಏನು ಸಮಸ್ಯೆ ಅಂದೆ. ಅದಕ್ಕೆ ಅವ್ರು ಕೊಟ್ಟ ಉತ್ತರ ನೋಡಿ ಹೇಗಿತ್ತು. ಏನು ವಿಷಯ ಇಲ್ಲಿ ಬಂದು?
ಏನಿವತ್ತ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳೇನಿದ್ದಾರೆ, ಇವತ್ತು ಒಂದು ಮೀಟಿಂಗ್ ಕರೀತಾರೆ ತುಮಕೂರಿನಲ್ಲಿ. ಏನು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಅಂತ ಕರೀತಾರೆ. ಜಿಲ್ಲಾಧಿಕಾರಿಗಳು ತುರ್ತು ಸಭೆ ಇರೋದ್ರಿಂದ ಬೆಂಗಳೂರಿನಲ್ಲಿದ್ದಾರೆ. SP ಸಾಹೇಬರು ಎಲ್ಲೋ ಒಂದು ಕಡೆ ಮರ್ಡರ್ ಆಗಿದೆ, ಆ ಕಡೆ ಬ್ಯುಸಿ ಇದ್ದಾರೆ. ಬಟ್ ಅವ್ರ ಗಮನಕ್ಕೂ ಸರಿಯಾಗಿ ಹೋಗಿಲ್ಲ. ಅವ್ರು ನಮ್ಮ ಹತ್ರ ಮಾತಾಡಿದ್ರು, ಹೌದು ಪ್ರತಾಪ್ ಸರಿಯಾಗಿ ನಮ್ಮ ಗಮನಕ್ಕೂ ಬಂದಿಲ್ಲ, ಇದು ಒಳ್ಳೆ ಮೀಟಿಂಗ್ ಆಗಬೇಕಾಗಿತ್ತು, ಆಟೋ ಚಾಲಕರ ಸಮಸ್ಯೆ ಬಗೆಹರಿಬೇಕಂತ. ನಾನು ಅವ್ರ ಬಗ್ಗೆ ಮಾತಾಡಲ್ಲ, RTOದ್ರ ಬಗ್ಗೆ ಮಾತಾಡ್ತೀನಿ. RTOದರು ಆಟೋ ಲೀಡರ್ಗಳನ್ನ ಒಬ್ಬರನ್ನೂ ಕರೆಯಲ್ಲ ಮೀಟಿಂಗು. ಆಟೋ ಆಫೀಸು ಫೈನಾನ್ಸ್ ಬ್ರೋಕರ್ಗಳಿದ್ದಾರೆ, ಆ ಬ್ರೋಕರ್ಗಳನ್ನು ಮೀಟಿಂಗ್ ಕರೀತಾರೆ, ಆಟೋದವ್ರನ್ನ ಕರೆದಿಲ್ಲ. ಅದು ಕಣ್ಣು ಅವತ್ತೆಲ್ಲ ಆಟೋದವ್ರು ಬಂದಿದ್ವಿ, ಬಟ್ ಬ್ರೋಕರ್ಗಳು ಬಂದಿಲ್ಲ. ಇವತ್ತ ಬರ್ಬೇಕಾಗಿತ್ತು ಒಂದು ಚೆನ್ನಾಗಿ, ಬ್ರೋಕರ್ಗಳು ಕಡಿಮೆ ಇದ್ದಾರೆ.
ಅಲ್ಲ, ಬ್ರೋಕರ್ಗಳಿಗೆ ಏನು ಕೆಲಸ ಇಲ್ಲಿ?
ಅವ್ರನ್ನ ಇಟ್ಕೊಂತಾರೆ. RTOಗೆ ಹೆಂಗ್ ಬೇಕು ಹಂಗೆ ಮಾತಾಡಿಸ್ತಾರೆ ಅವರು, ಫೈನಾನ್ಸಿಯರ್ಸ್ ಪರವಾಗಿ ಹೆಂಗ್ ಬೇಕು ಹಂಗೆ ಮಾತಾಡಿಸ್ತಾರೆ. ಅವ್ರು ಯಾರು ಆಟೋದವ್ರ ಪರವಾಗಿ
ಒಂದು ಅಂದಾಜು ಎಷ್ಟು ಜನ ಬ್ರೋಕರ್ಸ್ ಇರ್ತಾರೆ?
ಅಲ್ಲಿ RTO office ಏನು ಅಲ್ಲಿ ಆಟೋ ಹೆಸರು ಹೇಳ್ಕೊಂಡು ಆಟೋ ಯೂನಿಯನ್ ಹೆಸರು ಹೇಳ್ಕೊಂಡಿದ್ದಾರೆ, ಅವರೆಲ್ಲ ಬ್ರೋಕರ್ಗಳೇ
ಓಕೆ, ಅಂದರೆ ಶ್ರಮಪಟ್ಟು ದುಡಿಯೋರಿಗೆ ದುಡಿಮೆ ಸಿಗ್ತಿಲ್ಲ.
ಎಲ್ಲ. ಅಲ್ಲಲ್ಲ, ನಮ್ಮವ್ರು ಅಲ್ಲಿ ಯಾರು ಹೋಗಲ್ಲ. ಅಲ್ಲಿ
ಅಲ್ಲಲ್ಲ, ನಿಮ್ಮವ್ರಿಗೆ ಆಗಬೇಕಾದ RTO ಕಚೇರಿನಲ್ಲಿ ಥ್ರೂ ನಿಮ್ಮ ಮೂಲಕ ಆಗಲ್ಲ.
ಏನ್ ಕೆಲಸ ಆಗ್ಬೇಕು? ಹಂಗೆ ಆಟೋದರ್ನ ನಾವು ಆಟೋ ಯೂನಿಯನ್ ಲೀಡರ್ ಅನ್ಕೊಂಡು ಅಲ್ಲಿ ಬ್ರೋಕರ್ ಕೆಲಸ ಮಾಡೋವಂಥದ್ದು ಬೇಜಾನ್ ಜನ ಇದ್ದಾರೆ. ಅವ್ರನ್ನ ಕರೆಯೋದು, ಇಲ್ಲಿ ಮೀಟಿಂಗ್ ಮಾಡೋದು. ಮೀಟಿಂಗ್ ಮಾಡ್ಬಿಟ್ಟು ಅವರು RTO ಏನ್ ಹೇಳ್ತಾರ, ಎಸ್ ಮೇಡಮ್ ಅಷ್ಟೇ ಅಷ್ಟೇ ಅಂತ.
ಒಟ್ಟು ಎಷ್ಟು ಜನ ಬಂದಿದ್ರಿ ಇವತ್ತು?
ಇವತ್ತು ನಾವೆಲ್ಲ ಒಂದು 200 ಜನ ಬಂದಿದ್ವಿ, ಎಲ್ಲ ಸ್ಟ್ಯಾಂಡ್ ಲೀಡರ್. ನಮ್ಮ ಮಂಜು ತುರುವೇಕೆರೆ ಆಟೋ ಚಾಲಕರ ಸಂಘದ ಅಧ್ಯಕ್ಷರು, ಎಲ್ಲ ಇಡೀ ಜಿಲ್ಲೆ ಎಲ್ಲ ತಾಲೂಕು ಅಧ್ಯಕ್ಷಗಳು ಬಂದಿದ್ದಾರೆ ಇವತ್ತು, ಎಲ್ಲ ತಾಲೂಕು ಅಧ್ಯಕ್ಷಗಳು.
ಅಲ್ಲ, ಇಡೀ ಜಿಲ್ಲೆಯಿಂದ ಬಂದವರಾ? What next, what next, ಮುಂದೆ ಏನು?
ಮುಂದೆ ನಮಗೆ ಜಿಲ್ಲಾಡಳಿತದ ಬಗ್ಗೆ ನಮಗೆ ನಂಬಿಕೆ ಇದೆ. ನಮಗೆ DC madam ಅವ್ರು ಸಖತ್ ಇಂಟ್ರೆಸ್ಟ್ ತೊಗೊಂಡಿದ್ದಾರೆ, ನಮ್ಮ ಬಗ್ಗೆ ಅವ್ರ ಕಾಳಜಿ ಇದೆ. ಅವ್ರು ಬಂದು ಅವ್ರು ಯಾವತ್ತು ಮೀಟಿಂಗ್ ತೊಗೊಂತಾರೋ ಅವತ್ತು ನಮಗೆ ಕರೆಕ್ಟಾಗಿ ನಮಗೆ ಮೀಟಿಂಗ್ ಲೆಟರ್ ಕೊಡ್ಬೇಕು ಅವರು.
ಇವತ್ತು ಬೈಕಟ್ ಮಾಡಿ ಹೋಗ್ತಾ ಇದ್ದೀರಾ?
ಇಲ್ಲ, ಬಾಯ್ಕಟ್ ಅವರು ರಿಕ್ವೆಸ್ಟ್ ಮಾಡಿದ್ರು RTO ಅವರು, ಇಷ್ಟೇ ದಿನ ಕಾದಿದ್ದೀವಿ ನಾವು DC ಮೇಡಮ್ಗೋಸ್ಕರ ಇನ್ನೊಂದ್ಸತಿ ಕಾಯ್ತೀವಿ ಅಂತ ಹೇಳಿ ಹೊರಟಿದ್ವಿ.
ಈ RTO ಕಚೇರಿಯಲ್ಲಿನ ದಂಧೆ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲು ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ ಏನಪ್ಪ. ಅಲ್ಲ ರೀ, ಈ RTO ಬಿಲದಲ್ಲಿ ಅದೆಂಥ ಇಲಿ ಹೆಗ್ಗಣಗಳು ಸೇರ್ಕೊಂಡಿದ್ದಾವೋ ಏನೋ, ಎಳೆದು ಎಳೆದು ಬೀದಿಗೆ ಹಾಕಬೇಕು. ಇಲ್ಲಾಂದ್ರೆ ಇಂಥ ಬಡಪಾಯಿಗಳ ಗೋಳು ತಪ್ಪಲ್ಲ ಅಷ್ಟೇ. Bureau report, Belagere news.